ಶರಣಂ ಅಯ್ಯಪ್ಪ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ ಶರಣಂ ಅಯ್ಯಪ್ಪ ಸ್ವಾಮಿ ಶರಣಂ.
ಹೊಟ್ಟೆ ಪಾದಯಾತ್ರೆ ಹೊಟ್ಟಿದ್ದೀವಿ. ಇವರು ನಮ್ಮ ನಂದಿ ಸ್ವಾಮಿಗಳು, ಇವರು ಮಣಿಕಂಠ ಸ್ವಾಮಿಗಳು, ಅವರು ಗುರುಸ್ವಾಮಿಗಳು, ಇವರು ನಮ್ಮ ಬೆಣ್ಣ
ನಮ್ಮ ಹಿರಿಕರು ಚ ತುಂಬಾ ಚೆನ್ನಾಗಿ ಮಾತಾಡ್ತಾರಂತೆ. ಕೊಡ್ತಿ.
ಹಿರಿಕರು ಅಂದ್ರೆ ಒಂದು ಅರವತ್ತು ಎಪ್ಪತ್ತು ವರ್ಷ ಆಗೈತೆ ನಮಗೆ.
ಸ್ವಾಮಿಗಳು, ಚಿರಂಜೀವಿ ಸ್ವಾಮಿಗಳು, ಮಲ್ಲು ಸ್ವಾಮಿಗಳು, ಅಭಿ ಸ್ವಾಮಿಗಳು.
ಹಂಗಂತ ಇವ್ರು ನಂಬಿಸ್ಬಿಟ್ಟವ್ರೆ.
ನೋಡಿ, ಎಲ್ಲರೂ ಪಾದಯಾತ್ರೆ ಹೊಟ್ಟಿದ್ದೀವಿ.
ಆಕ್ಚುಲಿ ರೂಟ್ ಹೇಳ್ಕೊಟ್ಟಂತ ನಮ್ಮ ಗುರುಗಳಿಗೆ ತುಂಬಾ ಧನ್ಯವಾದಗಳು. ನಮಗ್ ಫೋನ್ ಮಾಡಿದಂತ ಧನ್ಯವಾದ.
ಅವರ ನೇಮ್ ನೇಮ್ ಅವ್ರ ನೇಮ್ ಹೇಳ್ಬೋದು ನೀವು. ತುಂಬ ಅವ್ರಿಗೆ ಧನ್ಯವಾದಗಳನ್ನು ಸಲ್ಲಿಸ್ತೀವಿ. ಶ್ರೀ ಬಲಭದ್ರ ದೇವಿ ಟೆಂಪಲ್ ಇರುಪುನಿಕರ್ ಹತ್ರ ನಾವು ಇರುಪುನಿಕರ್ ಹತ್ರ ಸಿಗುತ್ತೆ ಇದು. ಇನ್ನು ಒಂದು ಕಿಲೋಮೀಟರ್ ಉಳ್ಕೊಳ್ಳುತ್ತೆ ನಿಮಗೆ ಚೆಕ್ ಪೋಸ್ಟು. ಬನ್ನಿ, ಹಾಗೆ ಒಳಗಡೆ ಎಂಟ್ರಿ ಮಾಡೋಣ, ಯಾವ ಥರ ಇದೆ ಅಂತ ಎಕ್ಸ್ಪೀರಿಯನ್ಸ್ ಮಾಡೋಣ.
ಏರಿಮಲೆಯಿಂದ ಇಲ್ಲಿ ತನಕ ಚೆಕ್ ಪೋಸ್ಟ್ ತನಕ ಮ್ಯಾಕ್ಸಿಮಮ್ ಐದರಿಂದ ಐದೂವರೆ ಕಿಲೋಮೀಟರ್ ಆಗ್ಬೋದು. ಆರಾಮಾಗಿ ನಡ್ಕೊಂಡ್ ಬರ್ಬೋದು. ಟಾಯ್ಲೆಟ್ ವ್ಯವಸ್ಥೆ ಎಲ್ಲ ಇರುತ್ತೆ, ಮಲ್ಕೊಳ್ಳೋ ವ್ಯವಸ್ಥೆನೂ ಇರುತ್ತೆ.
ನೀವು ಬರಬೇಕು ಅಂದರೆ ಪ್ಲ್ಯಾನಿಂಗು ಬೆಳಿಗ್ಗೆನೇ ಮಾಡ್ಕೋಬೇಕು. ಏನಕ್ಕೆ ಅಂದರೆ ನೋಡಿ, ಇವಾಗ already time around five five thirty ಆಗಿದೆ. ಸೊ ಫೈವ್ ಓ ಕ್ಲಾಕ್ ಎಲ್ಲ ಕ್ಲೋಸ್ ಆಗುತ್ತೆ. ಸೊ ಅಲ್ಲಿ ಅಲ್ಲಿಂದ ನೀವು ಚೆಕ್ ಪೋಸ್ಟಿಂದ ಫೈವ್ ಓ ಕ್ಲಾಕ್ ಮೇಲೆ ಅಲೋ ಮಾಡೋದಿಲ್ಲ. ನಿಧಾನವಾಗಿ ಬೆಟ್ಟವನ್ನು ಹತ್ತಿರಿ, ಆಗಾಗ ವಿಶ್ರಾಂತಿ ತೆಗೆದುಕೊಳ್ಳಿ. ಏಕೆ ಅಂತಂದರೆ ಏಜ್ ಆಗಿರೋರು ಇರ್ತಾರೆ, ವಯಸ್ಸಾದವರು ಇರ್ತಾರೆ, ಎಲ್ಲ ಆ ಉದ್ದೇಶದಲ್ಲಿ. ನೀವು ಆಯಾಸ, ಎದೆನೋವು ಅಥವಾ ಉಸಿರಾಟದ ತೊಂದರೆಯನ್ನು ಅನುಭವಿಸಿದರೆ ಹತ್ತುವುದನ್ನು ನಿಲ್ಲಿಸಿ ಮತ್ತು ತಕ್ಷಣ ವೈದ್ಯಕೀಯ.
ಶರಣಮಯ್ಯಪ್ಪ. ಬೆಳಗಿನ ಶುಭೋದಯಗಳು ಎಲ್ರಿಗೂ. ಹಾಗೆ ಈ ಇವತ್ತಿನ ದಿನ ಪಾದಯಾತ್ರೆ ಆರಂಭವಾಗಿದೆ ಆರು ಗಂಟೆಗೆ. ಮೊದಲನೇ ಚೆಕ್ ಪೋಸ್ಟ್ ಬಿಟ್ಟು ಎರಡನೇ ಚೆಕ್ ಪೋಸ್ಟ್ ಹತ್ರ ನಮ್ಮ ಯಾತ್ರೆ ಶುರುವಾಗಿದೆ ನೋಡಿ.
ಇವರು ಮಾಳಿಗೆಪುರದಮ್ಮ ಅಂತೇಳಿ, ಇವರ ಹೆಸರು ಸಾನ್ವಿ ಸ್ವಾಮಿ ಅಂತೇಳಿ. ಸ್ವಾಮಿ, ಏನು ಅನ್ನಿಸ್ತಾ ಇದೆ ಸ್ವಾಮಿ? ಖುಷಿ ಖುಷಿ ಆಗ್ತಾ ಇದೆಯಾ? ನಿನ್ನೆ ನಡೆದಿರೋದಕ್ಕೂ ಇವತ್ತಿಗೂ ಏನು ಡಿಫ್ರೆನ್ಸ್ ಅನ್ನಿಸ್ತಾ ಇದೆ ಸ್ವಾಮಿ?
ಏನು ವ್ಯತ್ಯಾಸ ಇಲ್ಲ.
ಏನು ವ್ಯತ್ಯಾಸ ಇಲ್ಲ. ಅದು ಟಾರ್ ರೋಡಲ್ಲಿ ನಡ್ಕೊಂಡು ಬಂದರೆ ಇದು ಕಲ್ಲು ರೋಡು, ಮಣ್ಣು ರೋಡು. ಹಾಂ,
ದೇವ್ರ ಮಾಯ ಅಂದ್ಬಿಟ್ಟು ಅನ್ನಿ, ದೇವ್ರ ಮಾಯ ಅಂದಿಲ್ಲ.
ಏನು ಸ್ವಾಮಿ? ಇಲ್ಲ, ಅವರು ಸಾನ್ವಿ ಸ್ವಾಮಿಯವರು ಸ್ವಲ್ಪ ಭಯ ಪಡ್ತಾ ಇದ್ದಾರೆ.
ಅಯ್ಯಪ್ಪ.
ಯಾರಾದ್ರೂ ಮಾಡಿ ಸ್ವಾಮಿ.
ಬೆಳಗಿನ ಶುಭೋದಯಗಳು ಸ್ವಾಮಿಗಳೇ. ನಮಗೆ ಬೆಳಗಿನ ದೇವರ ದರ್ಶನ ಆಗ್ತಾ ಇದೆ. ಸೂರ್ಯೋದಯನ ಅದ್ಭುತ
ನೋಡಿ ಸ್ವಾಮಿ, ನಾವು ಅಷ್ಟೊತ್ತಿಂದ ಪ್ರಯತ್ನ ಮಾಡಿದ್ದೇನೆ.
ಆಕಾರ ಕಾಣ್ತಾ ಇದೆ. ನಮ್ಮೆಲ್ಲ ಸ್ವಾಮಿಗಳು ದರ್ಶನ ಕೊಟ್ಟ ಸೂರ್ಯದೇವರಿಗೆ ವಂದನೆಗಳು. ತುಂಬಾ ಅದ್ಭುತವಾಗಿದೆ. ಹಾಗೆ ಬೆಟ್ಟಗಳು ಕೂಡ, ಹಾಗೆ ನಮ್ಮ ಮಣಿಕಂಠಗಳು ಕೂಡ.
ಈ ಹೈವೇ ರೋಡ್ನಲ್ಲಿ ಒಂದು Shiva Parvati temple right side ತೋರಿಸುತ್ತೆ ಮತ್ತು ಲೆಫ್ಟ್ ಸೈಡಿಗೆ ಈ ಪಂಪ ರೋಡ್ ತೋರಿಸುತ್ತೆ. ಇನ್ನು ನೈನ್ಟೀನ್ ಕಿಲೋಮೀಟರ್ ಪಂಪ ತಲುಪ್ಬಿಡ್ತೀವಿ.
ಇದು Traditional forest path.
Forest ತುಂಬ ಅದ್ಭುತ ಹಾಗೆ ಭಯಾನಕರ.
ಹತ್ತೊಂಬತ್ತರ ಇವತ್ತು ಮಧ್ಯಾಹ್ನ ಮೂರು ಗಂಟೆ ತನಕ ಮಾಡ್ತೀವಿ. ಹತ್ತೊಂಬತ್ತರ ನಾಲ್ಕು ಗಂಟೆ ತನಕ.
ಎರಡೂವರೆ ಚೆಕ್ ಪೋಸ್ಟ್ ಮುಗ್ದೋಗುತ್ತಲ್ಲ.
ಸ್ವಾಮಿ, ನೀವು ಧರ್ಮಸ್ಥಳ ಸ್ವಾಮಿಗಳು ಹೋಗ್ಬೇಕಾದ್ರೆ ನೀವು ಎಲ್ಲೂ ಈ ತರ ಹಳ್ಳ ಇಳಿದು ಹತ್ತುತ್ತಾ ಇರ್ಲಿಲ್ಲ. ಈ ತರ ಈ ತರ ಇದೆ ಇದೆ
ಚಾರ್ಮಾಡಿ ಘಾಟಲ್ಲಿ
ಹಾಂ,
ಇದೆ ಈ ತರ
ಇನ್ನು ಸಣ್ಣ ಒಂದು
ನಿಧಾನ ನಿಧಾನಕ್ಕೆ
ಮುಚ್ಚಿ ಹಾಕೋರೆ ಬೇಡ, ಬಿದ್ದು ಭೂಮಿಗೆ ನೋಡ್ಕೊತಾರೆ ಅಂದ್ಬಿಟ್ಟು ಹೋದ್ರು.
ಕಾಲಗಟ್ಟಿಯಿಂದ ಸುಮಾರು ಒಂದು ಕಿಲೋಮೀಟರ್ ಒಳಗಡೆನೆ ಆಗುತ್ತೆ. ಅಳುದ ನದಿ ಸಿಕ್ತು. ಎಲ್ಲ ಸ್ವಾಮಿಗಳು ಜಳಕ ಮಾಡ್ತಾ ಇದ್ದಾರೆ. ತುಂಬ ಸೊಗಸಾದ ಸೂರ್ಯೋದಯ, ಸೂರ್ಯನ ಕಿರಣಗಳಿಂದ ಮೈ ಚುಂಬಿಸಿಕೊಳ್ತಿರುವ ನಮ್ಮ ಸ್ವಾಮಿಗಳು.
ಶರಣಮಯ್ಯಪ್ಪ
ಅಳುದ ನದಿ
ಮತ್ತೆ ಆ ಕಡೆ ಹತ್ಬೇಕು ತಾನೇ ನೀವು ಈ ಕಡೆ.
ಅಳುದ ನದಿ ತಲುಪಿದೀವಿ ನಾವು.
ಓ, ಆ ಕಡೆಯಿಂದ ಈ ತೊಡ್ಕೊಂಡು ಈ ಕಡೆಗೆ ಬಂದ್ಬಿಟ್ಟವ್ರೆ ಇವರು.
ಈಗ ನಾವು ಕೂಡ ಫ್ರೆಶ್ ಅಪ್ ಆಗೋಣ. ಸ್ವಾಮಿಗಳು ನಮ್ಮ ಬಾದ್ಶಾ ಸ್ವಾಮಿಗಳು.
ಮತ್ತೆ ನೀವು.
ಅಳುದ ನದಿ ಪಶ್ಚಿಮಕ್ಕೆ ಅಲ್ಲ ಥೂ ಪೂರ್ವಕ್ಕೆ ಹರಿತಿರುವ ಸಾರಿ ಪೂರ್ವಕ್ಕೆ ಹರಿತಿರುವ ಅಳುದ ನದಿ.